ಬಿಗ್ ಬಾಸ್ ಸೀಸನ್ ಹನ್ನೊಂದು ಮುಗಿದು ಕೆಲ ತಿಂಗಳುಗಳೇ ಕಳೆದಿದೆ. ಈಗ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ಬಗ್ಗೆ ಚರ್ಚೆ ಶುರುವಾಗಿದೆ. ಕಳೆದ ಬಿಗ್ ಬಾಸ್ ಸೀಸನ್ ದೊಡ್ಡದಾಗಿ ಸದ್ದು ಮಾಡಿತ್ತು. ದೊಡ್ಮನೆ ಆಟ ಮನೆಯೊಳಗೆ ಮಾತ್ರವಲ್ಲದೆ ಹೊರಗೂ ಸುದ್ದಿಯಾಗಿತ್ತು. ಇಡೀ ಸೀಸನ್ನಲ್ಲಿ ಹೆಚ್ಚು ಸುದ್ದಿಯಾಗಿದ್ದು Kichcha Sudeep Bigg Boss show ನಿರೂಪಣೆಯಿಂದ ಕೆಳಗೆ ಇಳಿತಾರೆ ಎನ್ನುವ ವಿಚಾರ ವೈರಲ್ ಆಗಿತ್ತು. ಕಳೆದ ಬಿಗ್ ಬಾಸ್ ಶೋನ ಮಧ್ಯದಲ್ಲೇ ಟ್ವೀಟ್ ಮಾಡಿದ್ದ Kichcha ಸುದೀಪ್ ನಿರೂಪಕನಾಗಿ ಇದು ನನ್ನ ಕೊನೆಯ ಬಿಗ್ ಬಾಸ್ ಎಂದು ಬರೆದುಕೊಂಡಿದ್ರು. ಇದೀಗ ಬಿಗ್ ಬಾಸ್ ಸೀಸನ್ ಹನ್ನೆರಡಕ್ಕೆ ನಿರೂಪಕರಾಗಿ Kichcha ಸುದೀಪ್ ಮುಂದುವರಿತಾರೆ ಎಂಬ ಮಾತು ಹರಿದಾಡ್ತಿದೆ. ಮೂಲಗಳ ಪ್ರಕಾರ ಆಯೋಜಕರು Kichcha ಮನವೊಲಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಸುದೀಪ್ ಕೆಲವು ಕಂಡೀಷನ್ಸ್ ಹಾಕಿದ್ದು, ಆ ಕಂಡೀಷನ್ಸ್ಗಳನ್ನ ಆಯೋಜಕರು ಒಪ್ಪಿದ್ರೆ ಮುಂದಿನ ಸೀಸನ್ಗೂ Kichcha ಹೋಸ್ಟ್ ಆಗಿ ಬರ್ತಾರೆ ಎನ್ನಲಾಗ್ತಿದೆ. ಹಾಗಾದ್ರೆ Kichcha ಹಾಕಿರೋದು ಯಾವುದೆಲ್ಲ ಕಂಡೀಷನ್ಸ್ಗಳು? ಮನೆ ಕಲರ್ಫುಲ್ ಆಗಿರ್ಬೇಕು, ಕನ್ನಡಕ್ಕೆ ಮೊದಲ ಆದ್ಯತೆ ನೀಡಬೇಕು, ಕನ್ನಡ ಬಿಗ್ ಬಾಸ್ನಲ್ಲಿ ಕನ್ನಡವೇ ವೇದಘೋಷ ಆಗ್ಬೇಕು, ಒಳ್ಳೆಯ ಲೀಗಲ್ ಟೀಮ್ ಇರಬೇಕು, ವಿವಾದಿತ ಸ್ಪರ್ಧಿಗಳನ್ನ ಆರಿಸಬಾರದು ಎಂದು Kichcha ಹೇಳಿದ್ದಾರಂತೆ.